ಹರೇ ರಾಮ. ಸಮಸ್ತ ವೀಕ್ಷಕರಿಗೆ ಕಲ್ಪನಾತೀತ ವಾಹಿನಿಗೆ ಸ್ವಾಗತ. ನಮ್ಮ ವಾಹಿನಿಗೆ ಸಬ್ಸ್ಕ್ರೈಬ್ ಆಗದೇ ಇರುವವರು ತಕ್ಷಣ ಸಬ್ಸ್ಕ್ರೈಬ್ ಮಾಡಿ. ಕಾಲಕಾಲಕ್ಕೆ ಕಾರ್ಯಕ್ರಮಗಳ ಮಾಹಿತಿಗಾಗಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ.
ಇಷ್ಟಿಕಾಖ್ಯಪುರಾಧೀಶೋ ರಾಮೇಶೋ ಲೋಕರಕ್ಷಕಃ ಗಣೇಶಗಿರಿಜಾಯುಕ್ತೋ ಪಾತು ನಿತ್ಯಂ ಸದಾಶಿವಃ. ಕಲ್ಪನಾತೀತ ವಾಹಿನಿಯ ಎಲ್ಲ ವೀಕ್ಷಕರಿಗೂ ಕೂಡ ಶರನ್ನವರಾತ್ರಿ ಉತ್ಸವದ ಶುಭಕಾಮನೆಗಳನ್ನು ತಿಳಿಸುತ್ತಾ, ಆರಾಧ್ಯ ಮೂರ್ತಿಯಾಗಿರತಕ್ಕಂತಹ ಪಾರ್ವತಿ ಸಹಿತನಾಗಿರತಕ್ಕಂತಹ ರಾಮೇಶ್ವರನನ್ನು ಮನಸ್ಸಿನಲ್ಲಿ ಸ್ಮರಿಸಿ ಈ ಒಂದು ಶರನ್ನವರಾತ್ರಿ ಉತ್ಸವದ ಎರಡನೇ ದಿನವಾದಂತಹ ಇಂದು ದೇವಜಾತಾ ದುರ್ಗೆಯ ಆರಾಧನೆಯ ಕುರಿತಾಗಿ ಒಂದೆರಡು ವಿಷಯಗಳನ್ನು ನಿಮ್ಮಲ್ಲಿ ನನ್ನ ಇತಿಯ ಮಿತಿಯಲ್ಲಿ ಹಂಚಿಕೊಳ್ಳಲಿಕ್ಕೆ ಬಯಸ್ತಾ ಇದ್ದೇನೆ. ಶರನ್ನವರಾತ್ರಿ ಉತ್ಸವ ಅಂತಂದರೆ ಉತ್ಸವ ಅನ್ನುವಂತಹ ಶಬ್ದವೇ ನಮಗೆ ವಿಶೇಷವಾದದ್ದು, ಪರ್ವಕಾಲ, ಹಬ್ಬದ ವಾತಾವರಣ, ಈ ರೀತಿಯಾಗಿ ಹತ್ತು ಹಲವಾರು ರೀತಿಯಾದಂತಹ ಅರ್ಥವನ್ನು ನಮಗೆ ಕೊಡುತ್ತದೆ. ನವದಿನಗಳ ಪರ್ಯಂತರವಾಗಿ ನವದಿನಗಳಿಂದ ಕೂಡಿರತಕ್ಕಂತಹ ರಾತ್ರಿಯನ್ನು ನವರಾತ್ರಿ, ಒಟ್ಟಿನಲ್ಲಿ ನವರಾತ್ರಿ ಉತ್ಸವ. ಈ ಸಂದರ್ಭದಲ್ಲಿ ದೇವಿಯನ್ನು ಆರಾಧನೆ ಮಾಡಬೇಕು, ಉಪಾಸನೆಯನ್ನು ಮಾಡಬೇಕು ಎನ್ನುವುದಾಗಿ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಪ್ರಸ್ತುತ ಈ ಒಂದು ನವರಾತ್ರಿ ಉತ್ಸವದಲ್ಲಿ ಹಲವು ವಿಧವಾಗಿ ಅಥವಾ ಹಲವು ಕ್ರಮದಲ್ಲಿ ದೇವರನ್ನು, ದುರ್ಗಿಯನ್ನು ಉಪಾಸನೆಯನ್ನು ಮಾಡ್ತಾರೆ. ಒಂದಿಷ್ಟು ಕಡೆಯಲ್ಲಿ ಯೋಗ ನಿದ್ರಾದಿ 9 ದೇವತೆಗಳಿರ್ಬೋದು, ದುರ್ಗಾ ಕ್ರಮದಲ್ಲಿರ್ಬೋದು, ಕೌಮಾರಿ ಕ್ರಮದಲ್ಲಿರ್ಬೋದು, ಸಿದ್ಧಿದಾತ್ರಿ ಪರ್ಯಂತರವಾಗಿ ಇರ್ಬೋದು. ಹೀಗೆ ಬೇರೆ ಬೇರೆ ಕ್ರಮದಲ್ಲಿ ಉಪಾಸನೆ ಮಾಡುವಂಥದ್ದುಂಟು. ದಕ್ಷಿಣ ಭಾರತದ ದಕ್ಷಿಣ ಭಾಗದಲ್ಲಿ ವಿಶೇಷವಾಗಿ ಈ ಒಂದು ಯೋಗನಿದ್ರಾದಿ ದೇವತೆಗಳನ್ನು ಆರಾಧನೆ ಮಾಡುವಂತಹ ಕ್ರಮ ಇರುವಂಥದ್ದು. ಅಲ್ಲಿ ಪ್ರಧಾನವಾಗಿ ಎರಡನೇ ದಿನವಾದಂತಹ ಇಂದು ದೇವಜಾತ ದುರ್ಗೆಯನ್ನು ಆರಾಧನೆ ಮಾಡಬೇಕು ಎನ್ನುವುದಾಗಿ. ಪೂಜಾ ವ್ಯವಸ್ಥೆಯಲ್ಲಿ ಹಗಲು ಶಿವನನ್ನು, ರಾತ್ರಿಯಲ್ಲಿ ಶಿವೆಯನ್ನು ಅಥವಾ ಶಕ್ತಿಯನ್ನು ಆರಾಧನೆ ಮಾಡುವಂಥದ್ದು ಬಹಳ ಮಹತ್ವದ್ದಾಗಿದ್ದು ಅದರ ಫಲವೂ ಕೂಡ ಬಹಳ ಮಹತ್ವವಾಗಿರುತ್ತದೆ ಎನ್ನುವುದಾಗಿ ಕೂಡ ತಿಳಿಸ್ತಾರೆ. ಇಲ್ಲಿ ಪ್ರಸ್ತುತವಾಗಿ ಈ ಒಂದು ಯೋಗ ನಿದ್ರಾದಿ ದೇವತೆಗಳಲ್ಲಿ ವಿಶೇಷವಾಗಿ ಎರಡನೆಯ ದಿನವಾದಂತಹ ಇಂದು ದೇವಜಾತ ದುರ್ಗೆಯನ್ನು ಆರಾಧನೆಯನ್ನು ಮಾಡಬೇಕು ಎನ್ನುವುದಾಗಿ ಕೂಡ ತಿಳಿಸಿಕೊಡ್ತಾರೆ. ಹೆಸರೇ ಹೇಳುವಂತೆ ದೇವಜಾತ ಎನ್ನುವ ಅರ್ಥವನ್ನು ನಾವು ಹುಡುಕ್ಲಿಕ್ಕೆ ಹೋದರೆ ದೇವರಿಂದ ಹೊರಹೊಮ್ಮಲ್ಪಟ್ಟವಳು ಅಥವಾ ದೇವತೆಗಳಿಂದ ಆವಿರ್ಭವಿಸಿದವಳು, ದೇವತೆಗಳಿಂದ ಹುಟ್ಟಿದವಳು, ಹೀಗೆ ಹಲವು ಅರ್ಥಗಳನ್ನು ನಾವು ಗ್ರಹಿಸಿಕೊಳ್ಳಬಹುದು. ದೇವಾನುದೇವತೆಗಳಿಗೆ ಕಷ್ಟ ಬಂದೊದಗಿದ ಸಂದರ್ಭದಲ್ಲಿ ರಾಕ್ಷಸರಿಂದ, ದುಷ್ಟರಿಂದ ಜಗತ್ತಿಗೆ ತೊಂದರೆ ಉಂಟಾದ ಸಂದರ್ಭದಲ್ಲಿ ದೇವತೆಗಳಿಗೆ ಯಾವ ರೀತಿ ಅಂತಂದರೆ ಬ್ರಾಹ್ಮಣರು ಅಥವಾ ಭೂಲೋಕದಲ್ಲಿ ನಡೆಯತಕ್ಕಂತಹ ಯಜ್ಞಯಾಗಾದಿಗಳ ಹವಿರ್ಭಾಗ ದೇವತೆಗಳಿಗೆ ಅದು ಸಲ್ಲಿಕೆಯಾಗದೆ ಅದನ್ನು ಕೂಡ ರಾಕ್ಷಸರೇ ಸ್ವೀಕಾರ ಮಾಡುವ ಹೊತ್ತಿನಲ್ಲಿ ದೇವಾನುದೇವತೆಗಳು ವಿಷ್ಣುವನ್ನು ಮೊರೆ ಹೋಗ್ತಾರೆ. ವಿಷ್ಣುವಿನ ಮೊರೆ ಹೋದ ಸಂದರ್ಭದಲ್ಲಿ ವಿಷ್ಣು ಈ ಸೂಚನೆಯನ್ನು ನೀಡ್ತಾನೆ. ನಮ್ಮೆಲ್ಲರ ತೇಜಸ್ಸಿನಿಂದ ಒಂದು ಶಕ್ತಿ ಹೊರಹೊಮ್ಮಬೇಕಾಗಿದೆ. ಅದು ಬ್ರಹ್ಮನ ವರದ ವಿರುದ್ಧವಾಗಿ. ಆ ಮೊದಲೇ ಬ್ರಹ್ಮ ವರವನ್ನು ಕೂಡ ನೀಡಿರ್ತಾನೆ ರಾಕ್ಷಸರಿಗೆ. ಹಾಗಾಗಿ ಆ ವರದ ಬಲದಿಂದ ಅವರು ಅಟ್ಟಹಾಸವನ್ನು ಮೆರಿತಾ ಇರ್ತಾರೆ. ಆ ಸಂದರ್ಭದಲ್ಲಿ ವರದ ವಿರುದ್ಧವಾಗಿ ಒಂದು ವ್ಯವಸ್ಥೆಯನ್ನು ಮಾಡಿಕೊಳ್ಬೇಕು ಎನ್ನುವ ದೃಷ್ಟಿಯಿಂದ ಈ ಒಂದು ಉಪಾಯವನ್ನು, ತಂತ್ರಗಾರಿಕೆಯನ್ನು ಹೂಡ್ತಾರೆ. ಆ ಸಂದರ್ಭದಲ್ಲಿ ಬ್ರಹ್ಮನ ರಜೋಗುಣವು, ರುದ್ರನ ತಮೋಗುಣವು, ಶಿವನ ತಮೋಗುಣವು, ವಿಷ್ಣುವಿನ ಸತ್ವಗುಣವು ಇವೆಲ್ಲವೂ ಕೂಡ ಸೇರಿ ಒಂದು ಹಿಮಾಲಯ ಪರ್ವತದಂತೆ ದೊಡ್ಡದಾಗಿರತಕ್ಕಂತಹ, ಶ್ವೇತವಾಗಿರತಕ್ಕಂತಹ, ಶ್ರೇಷ್ಠವಾಗಿರತಕ್ಕಂತಹ ಒಂದು ಶಕ್ತಿಯ ಆವಿರ್ಭಾವವಾಗ್ತದೆ. ಅದಕ್ಕೆ ಎಲ್ಲ ದೇವತೆಗಳ ತೇಜಸ್ಸು ಕೂಡ ಅಗ್ನಿಯ, ಯಮನ, ನಿರೃತಿಯ, ವರುಣನ, ವಾಯುವಿನ, ಹೀಗೆ ಮೊದಲಾದ ಎಲ್ಲ ದೇವತೆಗಳ ತೇಜಸ್ಸು ಕೂಡ ಅದರೊಟ್ಟಿಗೆ ಸೇರಿಕೊಂಡು ಒಂದು ಶಕ್ತಿಯ ಪ್ರಾದುರ್ಭಾವವಾಗ್ತದೆ. ಮಹಾಮಾಯೆ ದೇವಜಾತ ದುರ್ಗೆಯ ಆವಿರ್ಭಾವವಾಗ್ತದೆ.
ಸಪ್ತಶತಿಯಲ್ಲಿಯೂ ಕೂಡ ಬರುವಂತೆ ಅದಕ್ಕೆ ದೇವಾನುದೇವತೆಗಳಿಂದ ಬೇರೆ ಬೇರೆ ಶಸ್ತ್ರಗಳು, ಶಿವನಿಂದ ಶೂಲವು, ಕಾಲನಿಂದ ಖಡ್ಗವು, ವಿಷ್ಣು ಶಕ್ತಿಯಿಂದ ಚಕ್ರವು, ಇಂದ್ರನಿಂದ ವಜ್ರಾಯುಧವು, ಹೀಗೆ ಬೇರೆ ಬೇರೆ ಆಯುಧಗಳು ಕೂಡ ಕೊಡಲ್ಪಡ್ತದೆ. ಅದಲ್ಲದೆ ಅನೇಕ ಆಭರಣಗಳು ದೇವಾನುದೇವತೆಗಳಿಂದ ಅದಕ್ಕೆ ಕೊಡಲ್ಪಡ್ತದೆ. ಹೀಗೆ ಬೇರೆ ಬೇರೆ ರೀತಿಯಾದಂತಹ ಅಂಗಪ್ರತ್ಯಂಗಗಳು ಶಿವನ ಆ ಕಾಂತಿಯಿಂದ ಅವಳ ಮುಖ ರಚನೆಯಾಗ್ತದೆ. ಹಾಗೆ ಕುಬೇರನಿಂದ ಮೂಗು, ಹೀಗೆ ಬೇರೆ ಬೇರೆ ಅಂಗಗಳು ದೇವಾನುದೇವತೆಗಳ ಒಂದೊಂದು ಗುಣಗಳನ್ನು ಅಲ್ಲಿ ಹೊಂದಲ್ಪಡ್ತದೆ. ಆಭರಣಗಳು ಕೊಡಲ್ಪಡ್ತದೆ. ಬ್ರಹ್ಮನಿಂದ ಕಮಂಡಲು ಕೊಡಲ್ಪಡ್ತದೆ. ಪ್ರಜಾಪತಿ ಚಾಕ್ಷಮಾಲಾಂ ದದೌ ಬ್ರಹ್ಮ ಕಮಂಡಲುಂ ಎನ್ನುವಂತೆ ಪ್ರಜಾಪತಿಯಿಂದ ಅಕ್ಷಮಾಲೆಗಳು, ಬ್ರಹ್ಮನಿಂದ ಕಮಂಡಲು, ಪಾನಪಾತ್ರೆಗಳು, ಹೀಗೆ ಅನೇಕ ಯಾವ ಯಾವ ಉಪಯೋಗಿ ವಸ್ತುಗಳಿದೆಯೋ ಅವೆಲ್ಲವೂ ಕೂಡ ಆ ದೇವಿಗೆ ಪ್ರಾದುರ್ಭಾವವಾಗ್ತದೆ ಅಥವಾ ನೀಡಲ್ಪಡ್ತದೆ. ದೇವತೆಗಳಿಂದ ಅವೆಲ್ಲವೂ ಕೂಡ ನೀಡಲ್ಪಡ್ತದೆ. ಅಲ್ಲಿಂದ ಒಂದು ಶಕ್ತಿ ಸ್ವರೂಪಿಣಿಯಾಗಿರತಕ್ಕಂತಹ ದುರ್ಗೆ ಮಹಾಮಾಯೆ ಪ್ರಾದುರ್ಭಾವವಾಗ್ತದೆ. ಇನ್ನು ಇವಳನ್ನು ಯಾರು ಪೂಜಿಸುತ್ತಾರೋ, ಯಾರು ಅರ್ಚಿಸುತ್ತಾರೋ ಅವರಿಗೆ ಎಲ್ಲ ದೇವಾನುದೇವತೆಗಳನ್ನು ಆರಾಧಿಸಿದಂತಹ ಫಲವೂ ಕೂಡ ಪ್ರಾಪ್ತಿಯಾಗ್ತದೆ. ಯಾಕಂತಂದರೆ ಆ ಎಲ್ಲರ ಗುಣಗಳು ಕೂಡ, ಎಲ್ಲ ದೇವತೆಗಳ ಗುಣವೂ ಕೂಡ ಅದರಲ್ಲಿ ಹೊಂದಿರಲ್ಪಟ್ಟು ಇರುವುದರಿಂದ ಅವೆಲ್ಲವೂ ಕೂಡ ಪೂಜಿಸಿದಂತೆ, ಆರಾಧಿಸಿದಂತೆ ಅದರ ಫಲ ಅನ್ನುವಂಥದ್ದು ಆ ಒಂದು ದೇವಿಯ ಆರಾಧನೆಯಿಂದ ನಮಗೆ ಸಿಗಲ್ಪಡ್ತದೆ. ಇನ್ನು ಇವಳನ್ನು ಚತುರ್ಭುಜಳು, ಶುಕ್ಲ ವರ್ಣದವಳು, ಹಂಸಾರೂಢಳಾಗಿ, ಹಂಸವಾಹನವಾಗಿ, ಶ್ವೇತ ವಸ್ತ್ರಗಳಿಂದ ಶೋಭಿಸಿರುವಂಥವಳು, ಶ್ವೇತ ಮಾಲೆಯಿಂದ ಕಂಗೊಳಿಸುತ್ತಿರುವಂಥವಳು. ಇವಳನ್ನು ಎರಡನೆಯ ದಿನ ದೇವಜಾತ ಎನ್ನುವುದಾಗಿ ಆರಾಧಿಸುವುದರಿಂದ ಎಲ್ಲ ಪಾಪವೂ ಕೂಡ ನಶಿಸ್ತದೆ, ಪುಣ್ಯ ಪ್ರಾದುರ್ಭಾವವಾಗ್ತದೆ, ಅನೇಕ ವಿಧವಾದಂತಹ ಫಲವನ್ನು ಅವನು ಭುಂಜಿಸ್ತಾನೆ ಎನ್ನುವುದಾಗಿ ಈ ಒಂದು ದೇವಜಾತೆಯ ಆರಾಧನೆಯಿಂದ ಹೇಳ್ತಾರೆ. ನವರಾತ್ರಿ ವ್ರತಂ ಪ್ರೋಕ್ತ್ವ ವ್ರತಾನಾಂ ವ್ರತಮುತ್ತಮಂ ಆರಾಧನಂ ಶಿವಾಯಾಸ್ತು ಸರ್ವ ಸಂಪತ್ಕರಂ ಪರಂ ಎನ್ನುವುದಾಗಿಯೂ ಕೂಡ ಹೇಳ್ತಾರೆ. ನವರಾತ್ರಿ ವ್ರತ ಅನ್ನುವಂಥದ್ದೇ ಅತಿ ಪುಣ್ಯ ವ್ರತ, ವ್ರತದಲ್ಲಿಯೇ ಅತಿ ಉತ್ತಮವಾದಂತಹ ವ್ರತ. ಈ ಸಂದರ್ಭದಲ್ಲಿ ಶಿವೆಯನ್ನು ಯಾರು ಆರಾಧಿಸ್ತಾರೋ ಬೇರೆ ಬೇರೆ ಸ್ವರೂಪದಲ್ಲಿ ಅವರು ಸರ್ವ ಸಂಪತ್ಕರವರಾಗ್ತಾರೆ. ಎಲ್ಲ ವಿಧವಾದಂತಹ ಇಹದಲ್ಲಿ ಸುಖ, ಪರದಲ್ಲಿ ಮೋಕ್ಷ ಎಲ್ಲವನ್ನ ಪಡೆದುಕೊಳ್ತಾರೆ ಎನ್ನುವುದಾಗಿ ಇವು ಕೂಡ ಹೇಳ್ತಾರೆ. ಇನ್ನು ಇದೇ ಸಪ್ತಶತಿಯಲ್ಲಿ, ಮಾರ್ಕಂಡೇಯೋಕ್ತ ಸಪ್ತಶತಿಯಲ್ಲಿಯೂ ಕೂಡ ಶರತ್ಕಾಲೇ ಮಹಾಪೂಜ್ಯ ಕ್ರಿಯತೆ ಯಾಚ ವಾರ್ಷಿಕಿ, ಶರದೃತುವಿನಲ್ಲಿ ಮಹಾಪೂಜೆಯನ್ನು ಯಾರು ಮಾಡ್ತಾರೋ ಅವರಿಗೆ ಎಲ್ಲವನ್ನು ನಾನು ಕೊಡ್ತೇನೆ ಎನ್ನುವುದಾಗಿ ದೇವಿಯುವಾಚ, ದೇವಿಯಿಂದಲೇ ಹೇಳಿರಲ್ಪಟ್ಟಂಥದ್ದು. ಹಾಗಾಗಿ ಈ ಒಂದು ಪುಣ್ಯತಮವಾದಂತಹ ಪರ್ವಕಾಲದಲ್ಲಿ ನಾವೆಲ್ಲರೂ ಕೂಡ ಆ ನವದುರ್ಗಿಯನ್ನು ನವವಿಧವಾಗಿ ಆರಾಧನೆಯನ್ನು ಮಾಡೋಣ. ತನ್ಮೂಲಕವಾಗಿ ನಾವೆಲ್ಲರೂ ಕೂಡ ಆ ಭಗವತಿಯ ಅನುಗ್ರಹಕ್ಕೆ ಪಾತ್ರರಾಗೋಣ. ಪೂಜೆಯ ವಿಧಾನಗಳಲ್ಲೂ ಕೂಡ ಅವರವರ ಶಕ್ತ್ಯಾನುಸಾರ ಪೂಜೆಯನ್ನು ಮಾಡಬೇಕು ಎನ್ನುವುದಾಗಿ ಕೂಡ ಹೇಳ್ತಾರೆ. ಹಾಗಾಗಿ ಧೂಪ ದೀಪಾದಿಗಳಿಂದ ನೈವೇದ್ಯ ವಿಶೇಷವಾದಂತಹ ಪಾಯಸಾನ್ನ ಪ್ರಿಯಾಯೇ ನಮಃ ಲಲಿತಾ ಸಹಸ್ರನಾಮದಲ್ಲಿ ಬರುತ್ತದೆ. ಪಾಯಸಾನ್ನ ಪ್ರಿಯಳವಳು ಪಾಯಸಾದಿ ಭಕ್ಷ್ಯಗಳನ್ನು ನೈವೇದ್ಯ ಮಾಡುವುದರಿಂದ, ನಾಮಪಾರಾಯಣ ಪ್ರೀತಳವಳು ಅವಳ ಹೆಚ್ಚೆಚ್ಚು ಸ್ತುತಿಯನ್ನು ಮಾಡುವುದರಿಂದ, ಒಟ್ಟಿನಲ್ಲಿ ಈ ಒಂದು ನವರಾತ್ರಿಯ ಈ ಒಂದು ಪರ್ವಕಾಲದಲ್ಲಿ ಅವಳನ್ನು ಹೆಚ್ಚೆಚ್ಚು ಉಪಾಸನೆ ಆರಾಧನೆ ಮಾಡುವುದರಿಂದ ಅವಳು ಶೀಘ್ರವಾಗಿ ಫಲವನ್ನು ಕೊಡ್ತಾಳೆ. ಅದರಲ್ಲಿ ಯಾವುದೇ ರೀತಿಯಾದಂತಹ ಸಂಶಯವಿಲ್ಲ. ಈ ವಾಹಿನಿಯ ಮುಖೇನವಾಗಿ ವಾಹಿನಿಯ ಎಲ್ಲ ವೀಕ್ಷಕರಲ್ಲಿ ನಾವೆಲ್ಲರೂ ಕೂಡಿ ಈ ಒಂದು ಆರಾಧನೆಯನ್ನು ಅತಿ ಯಶಸ್ವಿಯಾಗಿ ನಡೆಸೋಣ. ಎಲ್ಲರಿಗೂ ಕೂಡ ಭಗವತಿ ಜಗನ್ಮಾತೆ ಒಳಿತನ್ನು ಮಾಡಲಿ, ಉತ್ತರೋತ್ತರ ಅಭಿವೃದ್ಧಿಯನ್ನು ಮಾಡಲಿ ಎನ್ನುವುದಾಗಿ ಪ್ರಾರ್ಥನಾ ಪೂರ್ವಕವಾಗಿ ಒಂದೆರಡು ಮಾತುಗಳನ್ನು ಸಮರ್ಪಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜಯದುರ್ಗೆ.